ಹಲೋ ಎಲ್ಲರಿಗೂ ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೀನಿ ಸ್ನೇಹಿತರೆ, ನೀವು ತುಂಬ ಚೆನ್ನಾಗಿರ್ತೀರ ಅಂತ ಭಾವಿಸ್ತೀನಿ. ಸೊ ಇವಾಗ ನಾನು ಇವತ್ತು ಸಮ್ಮರ್ ಸ್ಪೆಷಲ್ಗೆ ರಾಗಿ ಅಂಬಲಿ ಮಾಡೋದು ತೋರಿಸ್ತಾ ಇದ್ದೀನಿ. ತುಂಬ ಒಳ್ಳೆಯ ರೆಸಿಪಿ ಸ್ನೇಹಿತರೆ. ಸೊ ಎಲ್ಲರಿಗೂ ಗೊತ್ತೇ ಇರುತ್ತೆ. ಸೊ ನಾನು ಇವತ್ತು ಅದೇ ರೆಸಿಪಿ ಮಾಡಿ ತೋರಿಸ್ತಾ ಇದ್ದೀನಿ. ಬನ್ನಿ, ಯಾವ ರೀತಿ ಮಾಡೋದು, ಅದರ ಪ್ರಾಮುಖ್ಯತೆಯನ್ನು ತಿಳ್ಕೊಳ್ಳೋಣ ಈ ವಿಡಿಯೋದಲ್ಲಿ. ಸೊ ಇವತ್ತು ನಾನು ಇಲ್ಲಿ ರಾಗಿ ಹಿಟ್ಟು ಬಂದುಬಿಟ್ಟು ಜಸ್ಟ್ ಒಂದು 5ರಿಂದ 6 ಟೇಬಲ್ ಸ್ಪೂನ್ ಈ ರೀತಿ ಚಿಕ್ಕ ಬೌಲಲ್ಲಿ ತೊಗೊಂಡಿದ್ದೀನಿ. ನೆಕ್ಸ್ಟ್ ಬಂದುಬಿಟ್ಟು ಕೊತ್ತಂಬರಿ ಸೊಪ್ಪನ್ನು ಸ್ವಲ್ಪ ಇಟ್ಕೊಂಡಿದ್ದೀನಿ. ಬೆಳ್ಳುಳ್ಳಿ ಹೆಸಳನ್ನ ಒಂದು 5ರಿಂದ 6 ಈ ರೀತಿ ಕ್ರಷ್ ಮಾಡಿ ಇಟ್ಕೊಂಡಿದ್ದೀನಿ. ಮಜ್ಜಿಗೆ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ಸ್ನೇಹಿತರೆ. ಸೊ ಮತ್ತು ಇದು ಜೀರಿಗೆ ಪೌಡರು ಸುಮ್ಮನೆ ಬಿಸಿ ಮಾಡಿ ಈ ರೀತಿ ಕುಟಾಣಿಯಲ್ಲಿ ನಾನು ಇಟ್ಕೊಂಡು ಪೌಡರ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ರಾಗಿ ಹಸಿಟ್ಟನ್ನ ಈ ರೀತಿ ಒಂದು ಬೌಲ್ಗೆ ಹಾಕ್ಬಿಟ್ಟು ಸ್ವಲ್ಪ ನೀರನ್ನು ಹಾಕಿ ಚೆನ್ನಾಗಿ ಒಂದು ಮಿಕ್ಸರಿಂದ ಆಗಲಿ, ವಿಸ್ಕರಿಂದ ಆಗಲಿ, ಇಲ್ಲ ಅಥವಾ ಸ್ಪೂನಿಂದ ಆಗಲಿ ನೀವು ಈ ರೀತಿ ಚೆನ್ನಾಗಿ ಬೀಟ್ ಮಾಡ್ಕೊಂಡು ಕಲಸಿಟ್ಕೊಂಡಿರಬೇಕು. ಉಂಡೆಗಳಿಲ್ದಿರ ಕಲಸಿಟ್ಕೊಂಡಿರ್ಬೇಕು ಸ್ನೇಹಿತರೆ. ಸೊ ನಾನು ಆಲ್ರೆಡಿ ಸ್ಟೋವ್ ಮೇಲೆ ನೀರು ನಿಕ್ಕಿದ್ದೆ ಕಾಯೋಕ್ಕೆ. ಇವಾಗ ಅದು ಕುದಿ ಬಂದಮೇಲೆ ಸ್ವಲ್ಪ 1 ಟೇಬಲ್ ಸ್ಪೂನ್ ಉಪ್ಪನ್ನು ಹಾಕಬೇಕಾಗುತ್ತೆ. ಉಪ್ಪು ನೀವು ನೋಡ್ಕೊಂಡು ಹಾಕ್ಕೊಳ್ಳಿ, ಜಾಸ್ತಿ ಆದರೆ ತುಂಬ ಕಷ್ಟ. ಸೊ ಆದ್ದರಿಂದ ಮತ್ತೆ ಟೇಸ್ಟ್ ಮಾಡ್ಕೊಂಡು ಬೇಕಂದರೆ ಸೇರಿಸ್ಕೋಬೋದು ಉಪ್ಪು. ಇವಾಗ ನೀರು ಕುದಿ ಬರ್ತಾ ಇದೆಯಲ್ಲ, ಸೊ ನಾವು ಆವಾಗಲೇ ಕಲಸಿಟ್ಕೊಂಡಿರುವಂತಹ ರಾಗಿ ಹಸಿಟ್ಟನ್ನ ಇವಾಗ ಸಣ್ಣಗೆ ಈ ರೀತಿ ಮಿಕ್ಸ್ ಮಾಡಿ ಇನ್ನೊಮ್ಮೆ ಸಣ್ಣಗೆ ಈ ರೀತಿ ಇದು ಮಾಡಿಕೊಂಡು ಒಂದು ಕೈಯಲ್ಲಿ ತಿರುಗಿಸ್ಕೊತಾ ಇರಬೇಕು. ನೀವು ಕೈ ಬಿಟ್ಟಿದ್ದೆ ಆದರೆ ಇದು ಉಂಡೆಗಳು ಕಟ್ಕೊಂಡ್ಬಿಡುತ್ತೆ. ಸೊ ನೆನಪಿರಲಿ, ಯಾವುದೇ ಕಾರಣಕ್ಕೆ ಈ ರೀತಿ ಕಲಿಸ್ತಾನೆ ಇರಬೇಕು. ನೀವು ನಿಧಾನಕ್ಕೆ ಒಂದು ಕಡೆ ಈ ರೀತಿ ರಾಗಿ ಹಸಿಟ್ಟು ಕಲಸಿರೋ ಹಸಿಟ್ಟನ್ನ ಈ ರೀತಿ ಹಾಕ್ಕೊಂಡು ಈ ರೀತಿ ಕಲಿಸ್ತಾ ಇರಬೇಕು ಸ್ನೇಹಿತರೆ. ನಿಜ ಹೇಳ್ತಾ ಇದ್ದೀನಿ, ಇದು ತುಂಬ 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 ಒಳ್ಳೆಯದು ನಮ್ಮ ಆರೋಗ್ಯಕ್ಕೆ. ನಮ್ಮ ಹಿಂದಿನ ಕಾಲದವರೆಲ್ಲ ನೈಟ್ ಮಾಡಿಕ್ಕಿ ಬೆಳಗ್ಗೆ ಬರೀ ಹೊಟ್ಟೆ ಕುಡಿತಾ ಇದ್ರು. ಸೊ ನಾವು ಇವಾಗ ಕಾಫಿ ಟೀ ಅಂತಂದ್ಬಿಟ್ಟು ಕಾಫಿ ಟೀ ತೊಗೊತಾ ಇದ್ದೀವಿ. ಆ ಕಾಫಿ ಟೀ ನಮ್ಮ ಆರೋಗ್ಯದ ಮೇಲೆ ಎಷ್ಟು ಪರಿಣಾಮ ಬೀರುತ್ತೆ ಅಂತ ಗೊತ್ತಿದ್ರೂ ತೊಗೊತಿದ್ದೀವಿ, ಯಾಕಂದರೆ ಅದಕ್ಕೆ ಅಷ್ಟೊಂದು ಅಡಿಕ್ಟ್ ಆಗಿದ್ದೀವಿ. ಸೊ ನೋಡಿ, ಈ ರೀತಿ ಮಾಡ್ಕೊಂಡು ಕುಡಿದು ನೋಡಿ ನೀವು, ಒಂದೇ ತಿಂಗಳಲ್ಲಿ ನಿಮ್ಗೆ ರಿಸಲ್ಟ್ ಗೊತ್ತಾಗುತ್ತೆ. ನೋಡಿ, ಈ ರೀತಿ ಉಂಡೆಗಳಿಲ್ದಿರೆ ಚೆನ್ನಾಗಿ ಕಲಿಸ್ಕೋಬೇಕಾಗುತ್ತೆ. ಡಯಾಬಿಟಿಸ್ ಪೇಷಂಟ್ಗೆ ಮತ್ತು ಮೊಣಕಾಲು ನೋವಿರೋರಿಗೆಲ್ಲ ತುಂಬ ತುಂಬ ಒಳ್ಳೆಯದಿದು. ನಮ್ಮ ಹಿಂದಿನ ಕಾಲದವರು ಅಷ್ಟೊಂದು ಗಟ್ಟಿಮುಟ್ಟಿಗಿರ್ಬೇಕಂತಂದರೆ ಕಾರಣ ಈ ರಾಗಿ ಮತ್ತು ಸಿರಿಧಾನ್ಯಗಳಂತೀವಲ್ಲ, ಸೊ ಅವೆಲ್ಲ ತಿಂದಿರೋದ್ರಿಂದ ಅವರೆಲ್ಲ ಅಷ್ಟೊಂದು ಗಟ್ಟಿಮುಟ್ಟಿಗಿರೋ ಸ್ನೇಹಿತರೆ. ಸೊ ನೋಡಿ, ಇವಾಗ ನನಗೆ ಅದು ತಣ್ಣಗೆ ಹಾಕಿಬಿಟ್ಟಿದ್ದೆ. ಕಂಪ್ಲೀಟ್ ತಣ್ಣಗೆ ಆದಮೇಲೆ ಈ ಸ್ಟ್ರಕ್ಚರಲ್ಲಿ ಬಂದಿದೆ. ಸೊ ನೀವು ಇವಾಗ ಅದನ್ನ ಚೆನ್ನಾಗಿ ಒಂದೊಮ್ಮೆ ಮಿಕ್ಸ್ ಮಾಡಿಬಿಟ್ಟು ನಾವು ಏನು ರೆಡಿ ಮಾಡಿ ಇಟ್ಕೊಂಡಿದ್ರಿ ಜೀರಿಗೆ ಪೌಡರ್, ಬೆಳ್ಳುಳ್ಳಿ ಮತ್ತು ಕೊತ್ತಂಬರಿ ಸೊಪ್ಪು ಎಲ್ಲನೂ ಹಾಕಿ ಮಿಕ್ಸ್ ಮಾಡ್ಕೋಬೋದು. ಈ ನೀವು ತಕ್ಷಣಕ್ಕೆ ತಗೊಳ್ಳೋಂಗಿದ್ರೆ ಮಾತ್ರನೇ ನೀವು ಇದೆಲ್ಲ ಹಾಕಿ, ಇಲ್ಲ ಅಂತಂದರೆ ನೀವು ಇಲ್ಲ ಇವತ್ತು ನೈಟು ನಾವು ಇಟ್ಟು ಬೆಳಗ್ಗೆ ಕುಡಿತೀವಿ ಅನ್ನೋರು ಬೆಳ್ಳುಳ್ಳಿ ಇದೆಲ್ಲ ಸ್ಕಿಪ್ ಮಾಡಿಬಿಟ್ಟು ಬರೀ ಈ ರೀತಿ ಮಜ್ಜಿಗೆನಷ್ಟೇ ಸೇರಿಸ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ ಇಟ್ಕೊಂಡು ಕುಡಿಬೇಕಂದ್ರೆ ನೀವು ಬೆಳ್ಳುಳ್ಳಿ, ಈರುಳ್ಳಿ, ಕೊತ್ತಂಬರಿ ಸೊಪ್ಪನ್ನೆಲ್ಲ ಹಾಕಿ ನೀವು ಸೇವನೆ ಮಾಡ್ಬೋದು ಸ್ನೇಹಿತರೆ, ತುಂಬ ಚೆನ್ನಾಗಿರುತ್ತೆ. ಸೊ ಇವಾಗ ಒಮ್ಮೆ ಟೇಸ್ಟ್ ನೋಡಿ, ಉಪ್ಪು ಎಲ್ಲ ಸರೋಗಿದೆಯಾ ಇಲ್ಲ ಅಂತಂದ್ಬಿಟ್ಟು. ನಾವು ಈ ಕಡೆ ಆಂಧ್ರ ಕಡೆ ಹೋದಾಗ ಇದ್ರ ಜೊತೆ ಹಸಿಮೆಣಸಿನ್ಕಾಯಿ ಸೈಡ್ಗೆ ಇಟ್ಕೊಂಡು ತಿಂತಾರೆ. ಸೊ ಅದೊಂಥರ ಟೇಸ್ಟು, ಬಟ್ ನಮ್ಗಷ್ಟು ಖಾರ ತಿನ್ನೋಕ್ಕಾಗಲ್ಲ. ಸೊ ಇಷ್ಟ ಇರೋರು ಇದ್ರ ಜೊತೆ ಹಸಿಮೆಣಸಿನ್ಕಾಯಿ ಸಹ ನೆಂಚ್ಕೊಂಡು ತಿನ್ಬೋದು, ತುಂಬ ಚೆನ್ನಾಗಿರುತ್ತೆ ಇದು. ಸ್ನೇಹಿತರೆ, ಇವತ್ತು ನಮ್ಮ ರಾಗಿ ಅಂಬಲಿ ತುಂಬ ಒಳ್ಳೆಯದು. ಬೇಸಿಗೆಗೆ ಒಂದು ಇನ್ಸ್ಟೆಂಟ್ ಎನರ್ಜಿ ಕೊಡುವಂಥ ರೆಸಿಪಿ ಅಂತಲೇ ಹೇಳ್ಬೋದು. ಸೊ ನೀವು ಮನೆಯಲ್ಲಿ ಮಾಡಿ ಪ್ರತಿದಿನ ಕುಡೀರಿ, ಮಕ್ಳಿಗೂ ಕೊಡಿ. ತುಂಬ ತಂಪು, ತುಂಬ ಆರೋಗ್ಯಕ್ಕೆ ಸಹ ಒಳ್ಳೆಯದು. ಊಟ ಬಲ್ಲವನಿಗೆ ರೋಗ ಇಲ್ಲ, ಮಾತು ಬಲ್ಲವನಿಗೆ ಜಗಳ ಇಲ್ಲ ಅಂತಂದ್ಬಿಟ್ಟು ಈ ರಾಗಿ ನೋಡೇ ಇಟ್ಟಿರಬೇಕು ಗಾದೆ ಮಾತು. ತುಂಬ ತುಂಬ ಚೆನ್ನಾಗಿದೆ ಸ್ನೇಹಿತರೆ. ಸೊ ನೀವೆಲ್ಲ ಮಾಡಬೇಕಾಗಿರೋದು, ನೀವು ಮಾಡಿ ಕುಡಿದು ಹೇಗಿದೆ ಅಂತಂದ್ಬಿಟ್ಟು ಕೆಳಗಡೆ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸ್ಕೊಡಿ. ಸೊ ನನ್ನ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅನ್ಕೋತೀನಿ ಸ್ನೇಹಿತರೆ. ಇಷ್ಟ ಆಗಿದ್ದರೆ like and share, comment please. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you for watching ಸ್ನೇಹಿತರೆ. ಸಿಗೋಣ ಮುಂದಿನ ಸಂಚಿಕೆಯಲ್ಲಿ. Thank you so much. Bye bye.